ಅಪ್ಪ ಈ ಇಫ್ತಾರ್ ಕೂಟತ್ತಿಗೆಲ್ಲ ಎಲ್ಲ ಸರ್ವಧರ್ಮೀಯ ಆಲ್ಮಾರು ಬಂದುಂಟುಳ್ಳವರು ಅಂಕೆಲ್ಲರ್ಕ ನಂಗೆ ಬಾರಿ ಸ್ವಾಗತ ಹಾಕರ. ಅದೇ ಪೋಲೆ ಊಡ ನಂಗೆ ಇಂದು ಸ್ಪೀಚ್ ನಲ್ಲ ಸ್ಪೀಚ್ ಎಲ್ಲ ಕೆಟ್ಟಿದ್ದು ಆ ಸಂದೇಶത്തെ ಎಲ್ಲರೂ ಎಲ್ಲ ಮೊತ್ತಕ್ಕೂ ಸ್ಪ್ರೆಡ್ ಹಾಕೊಂಡುಂಟು. ನಾನು ನಿಂಗೆಲ್ಲರ ಸ್ಮ್ಯಾಶ್ ಬ್ಯಾಡ್ಮಿಂಟನ್ ಇದರ ಪರವೈತು ಕೇಟುಂಟು. ಅಸ್ಸಲಾಮು ಅಲೈಕುಮ್.
ಸ್ಮ್ಯಾಶ್ ಬ್ಯಾಡ್ಮಿಂಟನ್ ತೊಕ್ಕೊಟ್ಟು ಅದೇ ರೀತಿ ಇನ್ನುಳಿದ ಐದು ಸಹ ಸಹ ಸಂಘಟನೆಗಳೊಂದಿಗೆ ಒಂದು ಸಹಭಾಗಿತ್ವದಲ್ಲಿ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಒಂದು ಸೌಹಾರ್ದ ಇಫ್ತಾರ್ ಕೂಟವನ್ನು ಇಲ್ಲಿ ನಡೆಸ್ತಾ ಬಂದಿದ್ದೇವೆ. ಈ ಸ್ಮ್ಯಾಶ್ ಬ್ಯಾಡ್ಮಿಂಟನ್ ಅಕಾಡೆಮಿಯ ಗ್ರೌಂಡಲ್ಲಿ ಈ ಒಂದು ಇಫ್ತಾರ್ ಕೂಟ ನಡೀತಾ ಇರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಉಳ್ಳಾಲ ಪರಿಸರದಲ್ಲಿ ಕಳೆದ ಹಲವು ವರ್ಷಗಳಿಂದ ಸರ್ವಧರ್ಮೀಯರನ್ನು ಕೂಡ ಒಟ್ಟು ಸೇರಿಸಿ ಒಂದು ಸೌಹಾರ್ದ ಸಂದೇಶವನ್ನು ನೀಡುವ ಮುಖಾಂತರ ಈ ಒಂದು ಇಫ್ತಾರ್ ಕೂಟವು ಇಂದು ನಮಗೆಲ್ಲರಿಗೂ ಒಂದು ಸಾಕ್ಷಿ ಆಗ್ತಾ ಇದೆ. ಇಲ್ಲಿ ಬಂದಂತಹ ಸರ್ವಧರ್ಮೀಯರಿಗೂ ನಾವು ಇಫ್ತಾರ್ನ ವ್ಯವಸ್ಥೆಯನ್ನು, ಅದೇ ರೀತಿ ಅವರಿಗೆ ಒಂದು ಉಪ ಭೋಜನದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ನಾವು ಕಲ್ಪಿಸಿದ್ದೇವೆ. ಇದರ ಪ್ರಯೋಜನವನ್ನು ಎಲ್ಲರೂ ಪಡೆದಿದ್ದಾರೆ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲ ಧರ್ಮೀಯರು ಹೇಳಿದ ಒಂದು ಮಾತಿದೆ, ನಿಮ್ಮ ಕಾರ್ಯಕ್ರಮದಲ್ಲೇ ನಮ್ಮ ಮನಸ್ಸು, ನಮ್ಮ ಹೊಟ್ಟೆ ಎಲ್ಲವೂ ತುಂಬಿದೆ. ಇನ್ನು ನೀವು ನಮಗಾಗಿ ಏರ್ಪಡಿಸಿದಂತಹ ಇಫ್ತಾರ್ನ ವ್ಯವಸ್ಥೆ ಅಂತೂ ಇನ್ನೂ ವಿಶೇಷವಾಗಿತ್ತು. ನಿಮ್ಮ ಈ ಒಂದು ಸತ್ಕರ್ಮ ಸತ್ಕಾರ್ಯವನ್ನು ದೇವನು ಸ್ವೀಕರಿಸಲಿ ಮತ್ತು ಅದಕ್ಕೆ ತಕ್ಕುದಾದ ಪ್ರತಿಫಲವನ್ನು ನೀಡಲಿ ಎಂಬ ಶುಭ ಹಾರೈಕೆಯನ್ನು, ಪ್ರಾರ್ಥನೆಯನ್ನು ನಮಗೆ ನೀಡಿದ್ದಾರೆ. ಇದಕ್ಕೆ ನಾನು ವಿಶೇಷವಾಗಿ ಈ ಸ್ಮ್ಯಾಶ್ ಬ್ಯಾಡ್ಮಿಂಟನ್ ತೊಕ್ಕೊಟ್ಟು ಇದರ ಅಧ್ಯಕ್ಷರು, ಪದಾಧಿಕಾರಿಗಳು, ಅದೇ ರೀತಿ ಇದರಲ್ಲಿ ಈ ಈ ಒಂದು ಸಂಘಟನೆಯಲ್ಲಿ ಭಾಗಿಯಾದಂತಹ ಎಲ್ಲ ಸದಸ್ಯರಿಗೂ ನಾನು ತುಂಬ ಹೃದಯದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಬರಕಾತು. ಪ್ರತಿ ವರ್ಷವೂ ನಾವು ಇದೇ ಥರ ನಾವು ಇಫ್ತಿಯಾರ್ ಕೂಟವನ್ನು ಎಲ್ಲ ಸಂಘಟಿತವಾಗಿ ನಾವು ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷವೂ ಒಳ್ಳೆ ಇದರಿಂದ ನಾವು ಎಲ್ಲ ಸರ್ವಧರ್ಮೀಯರು ಒಟ್ಟು ಕೂಡಿ ಈ ಒಂದು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದೇವೆ. ಎಲ್ಲರಿಗೂ ಬಹಳ ಸಂತೋಷವಾಗಿದೆ. ಎಲ್ಲರೂ ಇದನ್ನು ಬಹಳ ಪ್ರಶಂಸೆಯಿಂದ ಮಾತಾಡಿದರು. ಅದೇ ನಮಗೆ ಒಂದು ಸಂತೋಷ. ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ഞങ്ങൾ ഇന്നത്തെ ഇഫ്താർ കൂട്ടം സൗഹാർദ്ദ ഇഫ്താർ കൂട്ട പ്രോഗ്രാം മാഷാ അല്ലാ എല്ലാവരും നല്ല ചൊന്നിട്ടുള്ളവರು. ഞങ്ങൾ മൂന്നാമത്തെ ವರ್ಷ ಐತಿ ನಂಗೆ ಇದಾಕಿ ಉಂಟುള്ളೋ. ಇನ್ಶಾ ಅಲ್ಲಾ ഞങ്ങളെ ഇവിടെ ഇവിടെ കളിക്കിற ಎಲ್ಲ ಧರ್ಮತೆ ಒಟ್ಟಿಗೆ ಹಾಕಿತ್ತು ಈ ನಂಗೆ ಫಂಕ್ಷನ್ ಹಾಕ್ರೆ ಶಾಲ ಇದಕ್ಕೆ ನಂಗೆ ಎಲ್ಲರೂ ಈ ನಂಗೆ ಈ ಫಂಕ್ಷನ್ ಬಂದುಂಟುಳ್ಳೋರು ಮಾಷಾ ಅಲ್ಲಾ. ಇದು ನಂಗೆ ಮೂന്നാമത്തെ ವರ್ಷ ಐತಿ ಈ ಫಂಕ್ಷನ್ ನಂಗೆ ಹಾಕ್ರೆ. എനിക്ക് മുന്നോൽക്കും നിങ്ങളെല്ലാവരും സഹകാരം വേണു. ಶಾಲೆ ഇങ്ങനത്തെ ಫಂಕ್ಷನ್ ಹಾಕು ನಂಗೆ നിങ്ങൾ ಸಪೋರ್ಟ್ ಹಾಕು ಇನ್ಶಾಲ್ಲ ಯಶಸ್ವಿ.
ಉಳ್ಳಾಲ ತೊಕ್ಕೋಟಿನ ಸ್ಮ್ಯಾಶ್ ಬ್ಯಾಡ್ಮಿಂಟನ್ನ ವತಿಯಿಂದ ಜಂಟಿ ಆಶ್ರಯದಲ್ಲಿ ಇಲ್ಲಿ ಮೂರು ವರ್ಷದಿಂದ ಇಫ್ತಾರ್ ಕೂಟವನ್ನು ನಡೆಸ್ತಾ ಬರ್ತಾ ಇದ್ದೇವೆ.
ದೇವರ ದಯೆಯಿಂದ ಇಲ್ಲಿ ಹಲವಾರು ಸಂಘ ಸಂಸ್ಥೆಗಳು ನಮ್ಮೊಂದಿಗೆ ಕೈ ಜೋಡಿಸಿದೆ. ಎಲ್ಲ ಧರ್ಮದವರು, ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಮ್ಸ್, ಹೀಗೆ ಎಲ್ಲ ಧರ್ಮದವರು ಒಟ್ಟು ಸೇರಿ ಒಂದು ಧಾರ್ಮಿಕ ಸೌಹಾರ್ದತೆಯ ಸಂದೇಶವನ್ನು ಎಲ್ಲರೂ ಇಲ್ಲಿ ಮುಕ್ತವಾಗಿ ಹಂಚುವುದರ ಮೂಲಕ ನಮ್ಮ ಸಹೋದರತ್ವವನ್ನು ಮತ್ತಷ್ಟು ಗಟ್ಟಿಯಾಗಿ ಬೆಳೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ನಮ್ಮೊಂದಿಗೆ ಆಡುತ್ತಿರುವಂತಹ ನಮ್ಮ ಎಲ್ಲ ಬ್ಯಾಡ್ಮಿಂಟನ್ ಕ್ರೀಡಾಪಟುಗಳು, ಅದೇ ರೀತಿ ನಮ್ಮ ಊರಿನಲ್ಲಿರುವಂತಹ ಎಲ್ಲ ಸಹೃದಯ ಬಾಂಧವರು ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಈ ಮೂಲಕ ಒಂದು ಸಂದೇಶವನ್ನು ಏನು ಸಾರಿಸ್ತಾ ಸಾರ್ತಾ ಇದೆ ಅಂತ ಹೇಳಿದರೆ, ನಾವು ಯಾವುದೇ ನಮ್ಮ ಸಮಾಜದಲ್ಲಿ ನಾವೊಂದು ಉತ್ತಮ ಸಾಹೋದರತೆಯ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಲು ಇಲ್ಲಿ ಯುವಕರು ಉತ್ಸಾಹಿತರಾಗಿದ್ದಾರೆ ಮತ್ತು ಅದಕ್ಕಾಗಿ ಶ್ರಮಿಸ್ತಾ ಇದ್ದಾರೆ ಅಂತ ಎಂಬ ಸಂದೇಶವನ್ನು ನಾವು ಕೊಡಲಿಕ್ಕೆ ಈ ಮೂಲಕ ಇಚ್ಛೆ ಪಡಿಸ್ತೇನೆ.
ಸೌಹಾರ್ದ ಇಫ್ತಾರ್ ಕೂಟ ಉಳ್ಳಾಲ ಈ ದಿನ ಐದು ಸಂಘಟನೆಗಳು ಸೇರಿದ ಸೇರಿ ಮಾಡಿದಂಥ ಇಫ್ತಾರ್ ಕೂಟದಲ್ಲಿ ನಾನು ಎಲ್ಲ ಸಮಸ್ತ ನಮ್ಮ ನಾಡಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ ಬಾಂಧವರಿಗೂ ಕೂಡ ನಾನು ಈ ಸೌಹಾರ್ದದ ಒಂದು ಸಂಕೇತವನ್ನು ಇದನ್ನು ನಾನು ಪಸರಿಸ್ತಿದ್ದೇನೆ. ಯಾಕಂದರೆ ನಮ್ಮ ನಾಡು ಉಳ್ಳಾಲ ಶಾಂತಿಯುತ ನಾಡು, ಸೌಹಾರ್ದತೆ ಇನ್ನೂ ನಮ್ಮಲ್ಲಿ ಬೆಲೆಯಲ್ಲಿ ಇಂಥ ಎಲ್ಲ ಧರ್ಮಗಳು ಈ ಇಫ್ತಾರ್ ಕೂಟದಂಥ ಕೂಟವನ್ನು ಎಲ್ಲ ಹಬ್ಬ ದಿನಗಳಲ್ಲಿ ಆಚರಿಸಲಿ. ನಾವು ಎಲ್ಲರಿಗೂ ಈ ಶಾಂತಿ ನೆಲೆಸುವಲ್ಲಿ ನಾವು ಪ್ರಮುಖ ಪಾತ್ರ ವಹಿಸುವ ಅಂತ ಹೇಳಿ ಇಫ್ತಾರ್ ಕೂಟದಲ್ಲಿ ನಾನು ಎಲ್ಲ ಸಮಸ್ತ ನಾಡಿನ, ರಾಜ್ಯದ, ದೇಶದ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಈ ಮಾಧ್ಯಮದ ಮುಖಾಂತರ ನಾನು ಇಫ್ತಾರ್ ಕೂಟದ ಇಫ್ತಾರ್ ಬರುವ ಹಬ್ಬದ ಅವರ ಹಬ್ಬಕ್ಕೆ ಶುಭ ಕೋರ್ತೇನೆ. ಅದೇ ರೀತಿ ಎಲ್ಲ ಧರ್ಮದವರು ನಾನು ಪ್ರೀತಿಸ್ತೇನೆ ಅಂತ ಹೇಳ್ತಾ ನನ್ನ ಈ ಸಂದೇಶವನ್ನು ನೀಡ್ತಿದ್ದೇನೆ.
ಸೌಹಾರ್ದ ಇಫ್ತಾರ್ ಕೂಟ ಆರು ಸಂಘಟನೆಗಳು ಸೇರಿ ಮಾಡಿರುವುದರಿ ಮಾಡಿದಂಥ ಒಂದು ಕಾರ್ಯಕ್ರಮ. ಅದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸೇರಿ, ಎಲ್ಲ ಜಾತಿ ಧರ್ಮದವರು ಸೇರಿ ಒಂದು ಉತ್ತಮವಾದಂಥ ಬಾಂಧವ್ಯವನ್ನು ಏರ್ಪಡಿಸಿದಂತಾಗ್ತ ಆಗಿದೆ. ಬಹುಶಃ ಈ ಹಿಂದಿನ ದಿನಗಳಲ್ಲಿ ಕೂಡ ನಾವು ಸೌಹಾರ್ದಯುತವಾಗಿ ಕಾಲೇಜಿನ ದಿನಗಳಲ್ಲಿ ಅಥವಾ ಸಾರ್ವಜನಿಕ ಜೀವನದಲ್ಲಿ ಒಟ್ಟಾಗಿ ಜಾತಿ ಮತ ಭೇದವಿಲ್ಲದೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಒಟ್ಟಾಗ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ಈ ಒಂದು ಇಫ್ತಾರ್ ಕೂಟದಲ್ಲಿ ಕೂಡ ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಸೇರಿರುವುದು ನಮ್ಮ ಹಿಂದಿನ ಕಾಲೇಜಿನ ದಿನಗಳನ್ನು ನೆನಪಿಸ್ತಾ ಇದೆ. ಬಹುಶಃ ನಾವು ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ್ದು ಇಷ್ಟಕ್ಕೆ ನಿಲ್ಲದೆ ಮುಂದಿನ ದಿನಗಳೆಲ್ಲ ಜಾತಿ ಧರ್ಮದ ಒಟ್ಟು ಸೇರಿ ಎಲ್ಲ ಜಾತಿ ಧರ್ಮದ ಹಬ್ಬಗಳನ್ನು ಒಟ್ಟಾಗಿ ಆಚರಿಸಿದರೆ ಇನ್ನಷ್ಟು ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕಾಪಾಡ್ಬೋದು. ಈಗಾಗಲೇ ಇಫ್ತಾರ್ ಕೂಟದ ಸಂದೇಶ ಸಂದರ್ಭದಲ್ಲಿ ಕೂಡ ಹೇಳಿದ್ದಾರೆ, ಕ್ರಿಸ್ಮಸ್ ಹಬ್ಬವನ್ನು, ಅದೇ ರೀತಿ ದೀಪಾವಳಿ ಹಬ್ಬವನ್ನು, ಅದೇ ರೀತಿ ಕೃಷ್ಣಾಷ್ಟಮಿಯನ್ನು ನಾವು ಒಟ್ಟಾಗಿ ಎಲ್ಲ ಜಾತಿ ಧರ್ಮದವರು ಸೇರಿ ಮಾಡಿದಾಗ ಮಾತ್ರ ಅಲ್ಲಿ ಸೌಹಾರ್ದತೆ ಮತ್ತು ನಮಗೆ ಒಂದು ಸಂತೋಷವನ್ನು ಕೊಡ್ತದೆ. ಇತ್ತೀಚಿನ ದಿನಗಳಲ್ಲಿ ನಾವು ಒಂದೊಂದೇ ಜಾತಿಯವರು ಸೇರಿ ಒಂದೊಂದು ಹಬ್ಬವನ್ನು ಆಚರಿಸ್ತಾರೆ, ಆದರೆ ಅದು ಅಷ್ಟು ಸಂತೋಷವನ್ನು ಕೊಡುವುದಿಲ್ಲ. ಆದರೆ ಸಾರ್ವಜನಿಕವಾಗಿ ನಾವು ಆಚರಿಸಿದಾಗ ಮಾತ್ರ ನಮಗೆ ಅದರಿಂದ ಸಂತೋಷ ಸಿಗ್ತದೆ ಮತ್ತು ನಮ್ಮ ಒಂದು ಸಮಾಜಕ್ಕೆ ಕೂಡ ಒಂದು ಸಂದೇಶವನ್ನು ಕೂಡ ಕೊಟ್ಟಂತಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಇಫ್ತಾರ್ ಕೂಟ ಬಹಳಷ್ಟು ಯಶಸ್ವಿಯಾಗಿದೆ. ಎಲ್ಲ ಜಾತಿ ಧರ್ಮದ ಒಟ್ಟಾಗಿ ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ.
ಇಫ್ತಾರ್ ಕೂಟದ ಈ ಸಂದರ್ಭದಲ್ಲಿ ಎಲ್ಲ ಜಾತಿ ಬಾಂಧವರು ಸೇರಿ ಇದನ್ನು ಯಶಸ್ವಿಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾವೆಲ್ಲರೂ ಒಟ್ಟಾಗಿ ಇರಬೇಕು ಅಂತ ಹೇಳಿದರೆ ನಮ್ಮ ಪ್ರತಿಯೊಂದು ಹಬ್ಬದಲ್ಲಿ ಕೂಡ ನಾವೆಲ್ಲರನ್ನು ಆಹ್ವಾನಿಸಿ ನಮ್ಮೊಂದಿಗೆ ವಿಚಾರ ವಿನಿಮಯಗಳನ್ನು ಹಂಚಿಕೊಂಡಾಗ ಆ ಒಂದು ಇಫ್ತಾರ್ ಕೂಟವು ಯಶಸ್ವಿಯಾಗುವುದರಲ್ಲಿ ಸಂದೇಹವಿಲ್ಲ ಎನ್ನುವುದನ್ನು ಈ ಇಫ್ತಾರ್ ಕೂಟ ನಮಗೆ ತೋ ಕಲಿಸಿಕೊಟ್ಟಿದೆ. ಕಳೆದ ವರ್ಷ ಕೂಡ ಇಲ್ಲೇ ಮಾಡಿದ್ದಾರೆ, ಈ ವರ್ಷ ಕೂಡ ಇಲ್ಲೇ ಮಾಡಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಭಾಗವಹಿಸುವುದು ಮುಖ್ಯ ಅಲ್ಲ, ನಾವು ಯಾಕೆ ಭಾಗವಹಿಸ್ತಾ ಇದ್ದೇವೆ ಎನ್ನುವುದನ್ನು ತಿಳಿದುಕೊಳ್ಳುವುದು ಮುಖ್ಯ. ನಮ್ಮ ವಿಚಾರಗಳನ್ನು ಇನ್ನೊಬ್ಬರಿಗೆ ತಿಳಿಸಿದಾಗ ಅವರಿಗೂ ಕೂಡ ಅರ್ಥ ಆಗ್ತದೆ ನಾವು ಯಾಕೆ ಹೋಗಬಾರ್ದು ಅಂತೇಳಿ. ಆದ್ದರಿಂದ ಪ್ರತಿ ವರ್ಷ ಇಲ್ಲಿ ಸೇರುವಾಗ ನಾವು ಸಂಖ್ಯೆಯನ್ನು ಗಮನಿಸ್ತೇವೆ. ಹೋದ ವರ್ಷ ಕೂಡ ಸಂಖ್ಯೆಯನ್ನು ಗಮನಿಸ್ತೇವೆ. ಈ ವರ್ಷ ಕೂಡ ಉತ್ತಮ ಜನಸಂಖ್ಯೆ ಸೇರಿದ್ದಾರೆ. ಎಲ್ಲ ಜಾತಿ ಬಾಂಧವರು ಒಟ್ಟಾಗಿ ಸೇರಿ ವಿಚಾರ ವಿನಿಮಯ ಮಾಡಿದಾಗ ನಮ್ಮ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಹೆಚ್ಚಾಗುವುದರಲ್ಲಿ ಸಂದೇಹವಿಲ್ಲ ಎನ್ನುವ ಮಾತಿನೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಉಳ್ಳಾಲದ ಒಂಜಿ ಬಾರಿ ಎಡ್ಡೆ ದಿನ ಪನೊಲಿ ಉಳ್ಳಾಲ ಕ್ಷೇತ್ರದ ದಾಯಪಂಡ ಇನಿ ಪೊಸಕುರಲ್ ಬೊಕ್ಕ ಸದ್ಭಾವನಾ ವೇದಿಕೆ ಅಂಚನೆ ಅವತ್ತಂದೆ ಬೇತೆ ನಾಲ್ಕು ಕ್ಲಬ್ ದಕ್ಲು ಸೇರೊಂದು ಬಾರಿ ಪೊರ್ಲುಡೊಂಜಿ ಇಫ್ತಾರ್ ಕೂಟ ಮಂದೇರು. ಒಂದು ನಮ್ಮ ಒಂಜಿ ಭಾವೈಕ್ಯದ ಒಂಜಿ ಸಂದೇಶ ಅಂದ ಪನೊಲಿ. ಇನಿ ಕೆಲವಾತ್ ನಮ್ಮ ಉಳ್ಳಾಲ ಕ್ಷೇತ್ರಡು ಇಂಚಿನ ಮಸ್ತ್ ಕಾರ್ಯಕ್ರಮಕ್ಕೆ ಅನು ಪೋತೆ ಇನಿ ಮಸ್ತ್ ಖುಷಿಯ ಒಂದುಂಡು. ದಾಯಪಂಡ ನಮ್ಮ ಮಾತ ಒಂಜೇ ಪನ್ಪಿನ ಒಂಜಿ ಭಾವನೆ ಈ ಒಂಜಿ ನಮ್ಮ ಈ ಸ ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ತುಂಡ ನಮಕ್ ಬರ್ಪುಂಡು. ಅಂಚಾತ್ರ ನಮ್ಮ ಪನ್ಪುನಿ ಈತೆ ನಮ್ಮ ಹಿಂದೂ ಉಪ್ಪಡು, ಮುಸ್ಲಿಂ ಉಪ್ಪಡು, ಕ್ರಿಶ್ಚಿಯನ್ ಉಪ್ಪಡು, ನಮ್ಮ ಮಾತೆಲ್ಲ ಒಂಜೇ ಪನ್ಪಿ ನಾವು ನಮ್ಮ ಈ ಉಳ್ಳಾಲ ಕ್ಷೇತ್ರಡು ತೋಚ್ಪಾದಿ ನಾವು ಬಾರಿ ಖುಷಿತ ವಿಷಯ. ನಮ್ಮ ಒಂಜಿ ಈ ಕ್ಷೇತ್ರಡು ಎಮ್ ಎಲ್ ಎ ಆದಿ ಪುನಂಚಿನ ಯೂಟಿಕಾದರುಪು ಆರ್ ಒಂಜಿ ಮಾತೆರೆನ್ಲ ಒವ್ವೇ ಒಂಜಿ ಜಾತಿ ಧರ್ಮದಕ್ಲೆಗ್ಲ ಭೇದ ಇಜ್ಜ ಅಂದೆ ಮಾತೆಲ್ಲ ಒಂಜೇ ಪನ್ಪಿನೇನು ತೋಪೈನಟ್ ಹತ್ರ ನಮ್ಮ ಈ ಕ್ಷೇತ್ರದ ಮಾತ ಜನಕುಲ್ಲ ಇನಿ ಅರೇನು ನಮ್ಮ ಅರ್ನ ಒಟ್ಟಿಗೆ ಉಲ್ಲ ಪನ್ಪಿನೆ ನಮ್ಮ ತೋಜಾದ. ಅಂಚಾತ್ರ ಮುರಣಿಲ ಒಂಜಿ ಉಳ್ಳಾಲೋಡೊಂಜಿ ನವನೀತ್ ಪನ್ಪಿನಾರು ಬಾರಿ ಪೊರ್ಲುದ ಒಂಜಿ ಇಂಚಿನ ಒಂಜಿ ಕಾರ್ಯಕ್ರಮ ಮಂತಿತ್ತೇರು ಐಕೆ ಅನ್ಪೋದಿತ್ತೆ. ಅಂಚಾತ್ರ ಒಂಜಿ ಹಿಂದೂ ಆದ ಆರು ಒಂಜಿ ಬಾರಿ ಪೊರ್ಲುದ ಈ ಕಾರ್ಯಕ್ರಮ ಮಲ್ತಿನ ಬಾರಿ ಖುಷಿತ ವಿಷಯ. ಅಂಚಾತ್ರ ನನ್ನ ದುಂಬುಗುಲ ನಮ್ಮ ಮಾತೆಲ್ಲ ಒಗ್ಗಟ್ಟಾತಿತ್ತು ಇಂಚಿನ ನನಾತ್ ಕಾರ್ಯಕ್ರಮವನ್ನು ಮಲ್ಪುಲೆ ಕಾವಡು ಒವ್ವೇ ಜಾತಿ ಉಪ್ಪಡು ನಮ್ಮ ದೀಪಾವಳಿ ಸಂದರ್ಭಡ್ಲ ಮಂತೊಂದುಪ್ಪುವ, ಕ್ರಿಸ್ಮಸ್ ಸಂದರ್ಭಡ್ಲ ಮನ್ಪೊಡು, ಅಂಚನೆ ಇನಿ ಇಫ್ತಾರ್ ಕೂಟಲ ಮಂದಿರ ಅಂಚಾತ್ರ ಇಂಚಿನ ಒಂಜಿ ಕೆಲಸ ನಮ್ಮ ಮಾತೆಲ್ಲ ಮಲ್ಪುಕ ಪನ್ನೊಂದು ಎನ್ನ ರಡ್ಡು ಪಾತೆರೆಗು ಚುಕ್ಕೆ ದೀಪೆ.
ಸದ್ಭಾವನಾ ವೇದಿಕೆ ಉಳ್ಳಾಲ, ಸ್ಮ್ಯಾಶ್ ಬ್ಯಾಡ್ಮಿಂಟನ್ ತೊಕ್ಕೊಟ್ಟು, PosaKural twenty four seven Thokkottu, Humanity Foundation Mangaluru, Solidarity Youth Movement Ullal, Jamaate Islami Hind Ullal ಇವರೆಲ್ಲರೂ ಸೇರಿ ಆಯೋಜಿಸಿದಂಥ ಇವತ್ತು ಸೌಹಾರ್ದ ಇಫ್ತಾರ್ ಕೂಟ ಬಹಳ ಒಂದು ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಡಯಸಿನಲ್ಲಿ ಕುಳಿತಂಥ ಪ್ರತಿಯೊಂದು ದಿಗ್ಗಜರು ಎಲ್ಲರೂ ನಮಗೆ ಜೀವನದಲ್ಲಿ ಯಾವ ರೀತಿಯಲ್ಲಿ ಬಾಳಬೇಕು, ಮುಂದೆಗೆ ಹೇಗೆ ಈ ಸಮಾಜವನ್ನು ತಗೊಂಡು ಹೋಗಬೇಕು, ಹಾಗೂ ಹಿಂದೆ ನಡೆದಂಥ ಪ್ರ ಘಟನೆಗಳು ಆಗಲಿ, ನಾವು ನೆರೆಕೆರೆಯಲ್ಲಿ ಯಾವ ರೀತಿಯಲ್ಲಿ ಬದುಕ್ತಾ ಇದ್ದೇವೆ ಅಂತ ಆಗಲಿ, ಆದಂಥ ಆ ಉದಾಹರಣೆಗಳನ್ನು ಕೊಟ್ಟು ನಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಮುಂದೆ ಹೋಗುವ, ಇನ್ನು ಯಾವ ಕೆಟ್ಟ ಪ್ರಚೋದನೆಗಳಿಗೆ ನಾವು ಕಿವಿ ಕಿವಿ ಕೊಡದೆ ಒಳ್ಳೆ ರೀತಿಯಲ್ಲಿ ಬಾಳಬೇಕು ಅಂತ ಹೇಳುವಂಥ ಈ ಇಫ್ತಾರ್ ಕೂಟ ತುಂಬ ಸಂತೋಷ ಆಗಿದೆ ನನ್ನನ್ನು ಕರೆ ಮಾಡಿಕೊಂಡದ್ದಕ್ಕೆ. Thank you.
ನಮಸ್ತೆ, ನಾನು ಜೆ ಸಿ ಫ್ರಾಂಕಿ ಫ್ರಾನ್ಸಿಸ್ ಕುಟೀನ. ಬಾ ಪೊಸಕೊರಲು ಹಾಗೂ ವಿವಿಧ ಸಂಘಟನೆ ಮುಖಾಂತರ ಈ ದಿನ ನಡೆಯುವಂತಹ ಸೌಹಾರ್ದ ಇಫ್ತಾರ್ ಕೂಟ ಬಹಳ ಅದ್ಧೂರಿಯಾಗಿ ನಡೆದಿದೆ. ಇದು ನಿಜವಾಗ್ಲೂ ಒಂದು ಹೆಮ್ಮೆ ಆಗ್ತಾಯಿದೆ. ಯಾಕಂದರೆ ಈ ಇಫ್ತಾರ್ ಕೂಟದಲ್ಲಿ ಸರ್ವಧರ್ಮದ ಸ ಸರ್ವರೂ ಇದ್ದಾರೆ. ಜಾತಿ ಮತ ಭೇದ ಇಲ್ಲ. ಕ್ರೈಸ್ತರಾಗಲಿ, ಮುಸಲ್ಮಾನರಾಗಲಿ, ಹಿಂದೂಗಳಾಗಲಿ ಎಲ್ಲರೂ ಭಾಗವಹಿಸಿ ಈ ಸೌಹಾರ್ದತೆ ಮೆರೆಯುವಂಥ ಒಂದು ಸೌಹಾರ್ದ ಕೂಟವನ್ನು ಏರ್ಪಡಿಸಿದಂಥ ಎಲ್ಲ ಸಂಘಟಕರಿಗೆ ಮೊದಲಾಗಿ ವಂದಿಸ್ತಾ ಇದ್ದೇನೆ. ಈ ಪವಿತ್ರ ದಿನಗಳನ್ನೆಂದರೆ ಈಗ ಮುಸಲ್ಮಾನರಿಗೆ ಹೇಗೆ ರಂಜಾನ್ ಪವಿತ್ರನ, ಅದೇ ರೀತಿ ನಮಗೆ ಕ್ರೈಸ್ತರಿಗೆ ಇದೊಂದು ತಪಸ್ಸು ಕಾಲ. ಯಾಕಂದರೆ ನಲವತ್ತು ದಿನ ತಪಸ್ಸು ಕಾಲ ಒಟ್ಟೊಟ್ಟಿಗೆ ಈ ಒಂದು ಆಚರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈ ದಿನ ಆಯೋಜಿಸಿದಂತಹ ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಶುಭವನ್ನು ಕೋರುತ್ತಾ ಮುಂದಿನ ದಿನಗಳಲ್ಲಿ ಎಲ್ಲ ಬಾಂಧವರಿಗೂ, ಸರ್ವ ಸರ್ಮ ಸಮಾಜದ ಬಾಂಧವರಿಗೂ ನಾನು ಶುಭವನ್ನು ಕೋರುತ್ತಾ ಎಲ್ಲರಿಗೂ ವಂದನೆಗಳು.
ಮಾತೆರೆಗ್ಲ ಸೊಲ್ಮೇಲ್ ಬಂದುಲ ಇಫ್ತಾರ್ ಸೌಹಾರ್ದ ಕೂಟ ಪನ್ಪಿನಂಚಿನ ಕಾರ ನಿರಂತರವಾದ ಮುಲ್ಪ ಆ ಒಂದುಂಡು. ದಾಯಕೆಂಡ ಪ್ರತಿ ವರ್ಷಲ ಇಡೇ ಬರ್ಪಿನ ಖುಷಿ. ದಾಯಕೆಂಡ ಶುಚಿತ್ವವಾಯಿನ ಸ್ವಚ್ಛವಾಯಿನಂಚಿನ ಮನುಷ್ಯರ್ನ ಆ ಉಡಲದ ಒಂಜಿ ಎಡ್ಡೆ ಗುಣತ ಒಂದು ಕಾರ್ಯಕ್ರಮ. ಐಟೆಂಕ್ಲ ಹೊಸಕುರಲ ಸಂಸ್ಥೆ ಅದು ಪಡು ಒಟ್ಟು ಆಜಿ ಸಂಸ್ಥೆ ಜೋಡಿಸ ಒಂದು ಸೌಹಾರ್ದ ಕೂಟ ಒಂಜಿ ಮಲ್ಪುನಂಚಿನ ಪೊರ್ಲುಂದು. ನೆಟ್ಟೊಂಜಿ ತೂನಗದಾದ ಪುಂಡ ಭವ್ಯ ಭಾರತಗೊಂಜಿ ಇಲ್ಲಿಯ ಮುನ್ನುಡಿ ಬರಪಿನಂಚಿನ ಕಾರ್ಯಕ್ರಮ. ಯಾಕಂದ್ರೆ ನಮ್ಮ ಎಂಚೊಪ್ಪೋಡು ಪನ್ಪಿನೇಕ್ ಈ ದೇಶ ಇಂಚೊಪ್ಪೋಡು, ಈ ದೇಶೋಡು ನಮ್ಮ ಇಂಚ ಬದುಕೋಡು ಪನ್ಪಿನೇಕ್ ಮುಲ್ಪ ಒಂಜಿ ಪರಸ್ಪರವಾಯಿನಂಚಿನ ಒಂಜಿ ಪ್ರೀತಿ ವಿಶ್ವಾಸ ನಮಕ್ ತಿಕ್ಕುನಾಗ ಮಸ್ತ್ ಖುಷಿ ಆಪುಂಡು. ಅಪಗ ಈ ಕಾರ್ಯಕ್ರಮದ ಮೂಲಕ ಇಡೀ ನಮ್ಮ ಉಳ್ಳಾಲದ ಎಂಚ ಎಂಚ ಸಾಮರಸ್ಯದ ನನ್ನ ಸಂಕೇತ ಅಂದ್ ಪಂಡ ಎಂಚ ಮುಲ್ಪ ನಮ್ಮ ಸೈಬರ್ನ ಕ್ಲಾಪ ಹಿಂದೂ ಲಾಬುಡ ಕ್ರೈಸ್ತರ್ನ ಕ್ಲಾಬಡು ಒಂಜಿ ಪೋಪಿನ ಸಾದಿ ಒಂಜಿ ಎಡ್ಡೆ ರೀತಿಯ ಸಾಮರಸ್ಯದ ಬದುಕು. ಅಪಗ ವಿಶ್ವಾಸಗೂ ಪುದರಾಯಿನಂಚಿನ ಈ ರಂಜಾನ್ದ ಈ ಮುಪ್ಪದಿಂತ ಉಪವಾಸ ಇಂಜೆಟ್ ದಾದಂದು ಕೇನಿನಾಂಡ ಈ ಕಠಿಣವಾಯಿನಂಚಿನ ಬಡವನು ಕಟ್ಟದು ಆ ಬಯ್ಯಗಾನಗ ಈ ಉಪವಾಸ ಒಂಜಿ ಬುಡ್ಪಿನಂಚಿನ ಕ್ರಮ ಅದು. ಉಪವಾಸ ಬಣ್ಣ ನೆಂಚಿನ ಬಂಜಿಗಿಜ್ಜನಿ ನಯನ ಗತಿ ಎಂಚೊಂಡು ಪನ್ಪಿನೇನು ಅರ್ಥ ಮಲ್ತೊಂಡ್ರೆಲ್ಲ ಈ ಉಪವಾಸ ಪನ್ಪಿನಂಚಿನ ಸಾಕ್ಷಿ ಆಪುಂಡು. ಅಪಗ ಈ ಉಪವಾಸ ತಿಂಗಳು ಏತು ಮುಕ್ಲು ಶ್ರದ್ಧಾಭಕ್ತಿ ಈ ಉಪವಾಸವನ್ನು ಮಲ್ತದು ದಾನ ಧರ್ಮದ ಮೂಲಕ ಇಡೀ ಮಾನವ ಕುಲಕ್ಕೆ ಒಂಜಾತ್ ಸಾಕ್ಷಿ ಆಪೇರು. ಒಂದು ನಿಜವಾದ ಅರ್ಥಪೂರ್ಣವಾದ ಇಂಚಿತ್ತಿನ ಕಾರ್ಯಕ್ರಮ ನಿತ್ಯ ನಿರಂತರವಾದ ನಡಪಡು, ಪರಪುನ ನೀರಾದುಪ್ಪಡು, ಎಡ್ಡೆ ಜನಕುಲೆ ಮಾತ್ರ ಎಡ್ಡೆ ಬದುಕು ತಿಕ್ಕಡು ಪನೊಂದು ಈ ಪೊರ್ತು ಸರ್ವೇ ಜನ ಸುಖಿನೋ ಭವಂತು, ಸರ್ವರ ಬಾಳು ಒಳಿತಾಗಲಿ, ಬೆಳಕಾಗಲಿ, ಶುಭವಾಗಲಿ. ಸೊಲ್ಮೇಲೆ.
ಸದ್ಭಾವನಾ ವೇದಿಕೆ ಸ್ಮ್ಯಾಶ್ ಸ್ಮ್ಯಾಶ್ ಬ್ಯಾಡ್ಮಿಂಟನ್ ಇದರ ನೇತೃತ್ವದಲ್ಲಿ ಕೆಲವು ವರ್ಷದಿಂದ ಈ ಒಂದು ಸೌಹಾರ್ದ ಇಫ್ತಾರ್ ಕೂಟ ಅಂತ ನಾಲ್ಕೈದು ಸಂಸ್ಥೆಯವರು ಸೇರಿಕೊಂಡು ಈ ಬಬ್ಬುಕಟ್ಟೆ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ನಾವು ನಮ್ಮ ಪ್ರದೇಶದಲ್ಲಿ ಸೌಹಾರ್ದತೆ, ಹಿಂದಿನ ಕಾಲದಲ್ಲಿದ್ದಂಥ ಸೌಹಾರ್ದತೆ ಇವಾಗ ಕಡಿಮೆ ಆಗ್ತಾ ಬಂದಿದೆ. ಮನುಷ್ಯರು ಮನುಷ್ಯರ ಮೇಲೆ ನಂಬಿಕೆ ಇಲ್ಲದಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತಿರುವಂಥ ಈ ಸಂದರ್ಭದಲ್ಲಿ ಇಂಥ ಒಂದು ನಮ್ಮ ಹೊಸ ಕುರಲ್ ವೇದಿಕೆ ಮತ್ತು ನಮ್ಮ ಇಸಾಕ್ ಇವರ ಇವರೆಲ್ಲ ಈ ನೇತೃತ್ವದಲ್ಲಿ ಈ ಒಂದು ಸೌಹಾರ್ದ ಕೂಟ ಹಲವಾರು ವರ್ಷದಿಂದ ನಡೀತಿದ್ದು ಭಾರಿ ಉತ್ತಮವಾದ ಒಂದು ವ್ಯವಸ್ಥೆ ಆಗಿದೆ. ಮುಂದಕ್ಕೂ ಇದು ಬೇರೆ ಬೇರೆ ರೀತಿಯಲ್ಲಿ ಇಂಥ ಒಂದು ಸೌಹಾರ್ದ ಇಫ್ತಾರ್ ಕೂಟ ಹಾಗೆಯೇ ಬೇರೆ ಬೇರೆ ಸೌಹಾರ್ದ ಕೂಟವನ್ನು ರಚನೆ ಮಾಡಿ ಈ ಒಂದು ಪ್ರದೇಶದಲ್ಲಿ ಎಲ್ ಎಲ್ಲರೂ ಸೌಹಾರ್ದತೆಯಲ್ಲಿ ಇರುವಂಥ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ನಾವೆಲ್ಲರೂ ಸರ್ವ ಪ್ರಯತ್ನ ಮಾಡಿ ಮುಂದಕ್ಕೆ ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ನಾವೊಂದು ಸಹೋದರರಾಗಿ ಶಾಂತಿಯುತ ಪರಸ್ಪರ ಒಬ್ಬರ ಮೇಲೆ ಒಬ್ಬರು ವಿಶ್ವಾಸವಿಟ್ಟು ಮುಂದೆ ಈ ಸಮಾಜದಲ್ಲಿ ನಡೆಯುವಂಥ ವ್ಯವಸ್ಥೆ ಸೃಷ್ಟಿಯಾಗಬೇಕು. ಈ ಕರ್ತವ್ಯ ನಮ್ಮೆಲ್ಲರ ಮೇಲೆ ಇದೆ. ನಾವು ಇದನ್ನು ಇವಾಗ ಮಾಡದಿದ್ದರೆ ಮುಂದಿನ ಜನಾಂಗಕ್ಕೆ ಈ ಒಂದು ತೊಂದರೆಯನ್ನು ಅವರು ಅನುಭವಿಸುವಂಥ ಆಗ್ತದೆ. ಆದ ಕಾರಣ ಇಂಥ ಒಂದು ಕೂಟವನ್ನು ಕೂಟಕ್ಕೆ ನಾವು ಎಲ್ಲರೂ ಬೆಂಬಲ ಕೊಡಬೇಕು. ನಾನು ಕೂಡ ಈ ಒಂದು ವ್ಯವಸ್ಥೆಗೆ ಬೆಂಬಲವನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಡೆಸಿದಂಥ ಈ ಒಂದು ಸೌಹಾರ್ದ ಕೂಟಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ. ನಾನು ವರ್ಷ ವರ್ಷ ಬರ್ತಾ ಇದ್ದೇನೆ. ಇಲ್ಲಿ ಬಂದಾಗ ಹಲವಾರು ಒಳ್ಳೆಯ ವಿಚಾರಗಳು ನಡೆಯುತ್ತದೆ. ಇಲ್ಲಿ ಸಮೂಹಾರ್ಥ ಅಂತ ಹೇಳ್ತಾರೆ. ಇದು ನಿಜವಾಗಿ ಸಗೋರ್ತ ಸಹೋದರತ್ವ ಸಹೋದರತ್ವ ಅಂದರೆ ನಮ್ಮಲ್ಲಿ ಸಹೋದರಿಯರು ಸಹೋದರರು ಎಲ್ಲರೂ ಸೇರಿ ಸಹೋದರತ್ವ ಅಂತ ಹೇಳ್ತೀರಿ. ಅದೇ ರೀತಿ ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಎಲ್ಲರೂ ಕೂಡ ನಗು ಮುಗುತ್ತಾ ಈ ವಿಚಾರವನ್ನು ಸಾಮೂಹಿಕ ಒಂದು ಬಾಂಧವ್ಯವನ್ನು ಉಂಟು ಮಾಡ್ತಾರೆ. ಇಂಥದ್ದು ಆಗಾಗ ನಡೆದಾಗ ಮಾತ್ರ ನಮ್ಮಲ್ಲಿರುವ ಒಳಗಿನ ಮನಸ್ಸಿನಲ್ಲಿರುವ ಕಲ್ಮಿಸೆಲ್ಲ ಹೊರಗೆ ಹೋಗ್ತದೆ. ಮನುಷ್ಯರೆಲ್ಲರೂ ಒಂದೇ. ಭೂಮಿಯಲ್ಲಿ ಬರುವಾಗ ಯಾರು ಕೂಡ ಯಾವ ಆಲೋಚನೆಯಿಂದ ಬರುವುದಿಲ್ಲ, ತಂದೆ ತಾಯಿಗೆ ಇಂಥವರಿಗೆ ಹುಟ್ಟಬೇಕಂತೇಳಿ ಬರುವುದಲ್ಲ. ಹಾಗೆ ಬಂದ ನಂತರ ನಾವು ನಮ್ಮ ದೇಹಕ್ಕೆ ಬೇರೆ ಬೇರೆ ಜಾತಿಯ ಹೆಸರು ಇಡ್ತೀರಿ. ಆದರೆ ಮನುಷ್ಯ ಎಲ್ಲರೂ ಕೂಡ ದೇವರ ಮಕ್ಕಳು. ಈ ದೇವರ ಮಕ್ಕಳು ದೇವರು ಮೆಚ್ಚುವ ಕೆಲಸವನ್ನು ಮಾಡಬೇಕು. ದೇವರು ಮೆಚ್ಚುವ ಕೆಲಸ ಏನೆಂದರೆ ಬೇರೆ ಏನೂ ಅಲ್ಲ, ಮನುಷ್ಯನ ಮನಸ್ಸು ಪ್ರೀತಿ ಮಾಡೋದು. ಪ್ರೀತಿಯೇ ಈ ಭೂಮಿಗೆ ಇವತ್ತಿನ ದಿವಸಕ್ಕೆ ಬೇಕಾದದ್ದು. ಹಾಗೆ ಎಲ್ಲರನ್ನು ಪ್ರೀತಿ ಮಾಡಿ ಇನ್ನೊಬ್ಬರಿಗೆ ಪ್ರೀತಿ ಮಾಡಲಿಕ್ಕೆ ಹೇಳಿಕೊಡಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you. ನನ್ನ ಹೆಸರು ಬಾಲಮುರುಗನ್ ಅಂತ ಹೇಳಿ. ನಾನು ತಮಿಳುನಾಡಿಂದ ಈ ಊರಿಗೆ ಬದುಕಲಿಕ್ಕೆ ಬಂದದ್ದು. ಈ ಊರಿನ ಜನರು ನನಗೆ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿ ಒಳ್ಳೆಯ ಜೀವನ ಮಾಡ್ತಾ ಇದ್ದೇನೆ. ಹಾಗೆ ಮೇಲಿಂದ ಬಂದ ಎಲ್ಲ ದೇವರ ಮಕ್ಕಳಾದ ನಾವು ಎಲ್ಲರೂ ಕೂಡ ನಮ್ಮ ಜಾತಿಗಳನ್ನು ಬಿಟ್ಟು ಮನುಷ್ಯತ್ವವನ್ನು ನಾವು ಕಲಿತುಕೊಂಡ್ರೆ ಯಾವ ಗಲಾಟೆ, ಯಾವ ಆಲೋಚನೆ, ಯಾವಾಗ ಭಿನ್ನಾಭಿಪ್ರಾಯ ಬರುವುದಿಲ್ಲ. ಹಾಗೆ ಮನಸ್ಸನ್ನ ಮನಸ್ಸನ್ನ ಪ್ರೀತಿ ಮಾಡಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. Thank you.